Good morning my DXN friends, ಅಕ್ಕ ತಂಗಿಯರೇ ಹಾಗೂ ಅಣ್ಣ ತಮ್ಮಂದಿರೇ. ಇದು ನನ್ನ 14ನೆಯ ವಿಡಿಯೋ. 13ನೇ ವಿಡಿಯೋದನ್ನು ಕಂಟಿನ್ಯೂ ಮಾಡೋದ್ರ ಬದಲಿ ಇವತ್ತು ನಾನು ಒಂದು ಸ್ವಲ್ಪ ಸಂಕ್ಷಿಪ್ತವಾದ ಸಣ್ಣ ವಿಡಿಯೋ ಮಾಡ್ತಾಯಿದ್ದೀನಿ. ಇದು ನನ್ನ ಪರ್ಸ್ನಲ್ ವಿಡಿಯೋ. ನಾನು ಮತ್ತು ನನ್ನ ಧರ್ಮಪತ್ನಿ ಗಾಯತ್ರಿ ಇಬ್ಬರು ಮದುವೆಯಾದ ದಿನ ಇವತ್ತು. ನಮ್ಮದು ಇವತ್ತು ಮ್ಯಾರೇಜ್ ಡೇ. ನಂದು 36 ವರ್ಷ ಮುಗಿದು 37ನೇ ವರ್ಷ ಆರಂಭ ಆಗಿದೆ ನೋಡಿ. 6/3/1988 ನಾನು <clears throat> ಮತ್ತು ನಮ್ಮ ಧರ್ಮಪತ್ನಿ ಗಾಯತ್ರಿ Anand Masali ಮದುವೆಯಾಗಿರುವುದು. ಈ ಮದುವೆ ಅನ್ನೋದು ನೋಡ್ರಿ ಭಾಳ ಮಹತ್ವದ್ದು ಇದು. ಯಾಕಂತಂದ್ರೆ <clears throat> ಒಬ್ಬ ವ್ಯಕ್ತಿ ಪುರುಷ ಆಗಿರಲಿ ಅಥವಾ ಸ್ತ್ರೀ ಆಗಿರಲಿ, ಒಂದು ನಾವು ಡಿಗ್ರಿ ಮಾಡಿರುವಂಥ ಅಥವಾ ಒಂದೇನೋ ಎಜುಕೇಷನ್ ಕಂಪ್ಲೀಟ್ ಮಾಡಿರ್ತಕ್ಕಂಥದ್ದು ಒಂದು ಹಂತ. ಇನ್ನೊಂದು ಹಂತ ನಾವು ಯಾವುದಾದ್ರೂ ಕೆಲಸಕ್ಕೆ ಸೇರಿಕೊಂಡ್ರೆ ಅಥವಾ ಒಂದು ಯಾವುದಾದ್ರೂ ಹೊಸ ಉದ್ಯೋಗವನ್ನು ಆರಂಭ ಮಾಡಿದರೆ ಇದು ಒಂದು ಹಂತ. ಆ ನಂತರ ಮದುವೆ ಆಗೋದು ಕೂಡ ಒಂದು ಹಂತ. ಆ್ಯಂಡ್ ಈ ಮದುವೆ ಆಗೋದು ಅಂತಂದ್ರೆ ಇತ್ತೀಚಿನ ದಿನಗಳಲ್ಲಿ ಅದು ಒಂದು ಫ್ಯಾಷನ್ನು ಅಥವಾ ಒಂದೇನೋ ಮನರಂಜನೆಗೋಸ್ಕರ ಮಾಡುವಂಥದ್ದು ಅಂತ ನಮ್ಮ ಹುಡುಗರಿಗೆ, ಯುವಕರಿಗೆ, ಭಾಳ ಜನರಿಗೆ ಅಂತ ಅಲ್ಲ, ಸ್ವಲ್ಪ ಪರ್ಸೆಂಟೇಜು, ಸುಮಾರು ಒಂದು 20ರಿಂದ 25% ಜನ ಆ ಥರ ಸ್ವಲ್ಪ ಅವರು ತಪ್ಪು ನಿರ್ಧಾರಗಳನ್ನು ತಗೊಳ್ಳೋ ಸಾಧ್ಯತೆಗಳು ಇರ್ತಾವು. ಆಮೇಲೆ ಮದುವೆಯನ್ನು ಒಂದು ಹಗುರವಾದಂಥದ್ದಂತ ತಿಳ್ಕೊಂಡಿರ್ತಾರೆ. ನಾನು ಮದುವೆ ಆಗಿರೋದು ನೋಡಿರಿ 88ನೇ ಇಸ್ವಿ ಮಾರ್ಚ್ 6ನೇ ತಾರೀಕು. ನಾನು ಮದುವೆ ಆಗುವಷ್ಟೊತ್ತಿಗಾಗಲೇ ನನಗೆ ಜಾಬ್ ಸಿಕ್ಕಿತ್ತು. ನಾನು ಬಸವೇಶ್ವರ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಇನ್ಸ್ಟ್ರಕ್ಟರ್ ಅಂತ ಕೆಲಸ ಮಾಡ್ತಾಯಿದ್ದೆ. ಒಳ್ಳೆ ತಕ್ಕ ಮಟ್ಟಿಗೆ ಒಳ್ಳೆ ಸಂಬಳ, ಒಳ್ಳೆ ಸಂಬಳನೇ ನಮ್ಮದು. ಅಂದರೆ ಹೆಚ್ಚು ಕಮ್ಮಿ ನಿಮ್ಗೆ ಅರ್ಥ ಆಗಬೇಕಪ್ಪ ಅಂದ್ರೆ ಇನ್ಸ್ಟ್ರಕ್ಟರ್ ಅಂದ್ರೆ FDC level ಅಂತ ಅನ್ಬೋದು, FDC level ಅಂತ ಅನ್ಬೋದು. ಮತ್ತು ನಾನು ಆದರೆ ಬಡತನ ನಮ್ಮದು ಮೊದಲಿನಿಂದನೂ ಬಡತನದಲ್ಲೇ ನಾವು ಬೆಳೆದು ಬಂದದ್ದು. ನಾನು ಈಗಾಗಲೇ ಹೇಳಿದ್ನೆಲ್ಲ ಹೋದ ವಿಡಿಯೋದಲ್ಲಿ, ನಮ್ಮ ತಂದೆ ಹೆಸರು ಜೀವಣ್ಣ ಮಸಳಿ ಅಂತ ತಿಳ್ಕೊಂಡು, ಅವರೊಬ್ಬ ಒಳ್ಳೆಯ ಸಾಹಿತಿಗಳಾಗಿದ್ದರು, ಲೇಖಕರಾಗಿದ್ದರು, ಆಮೇಲೆ ಸಂಶೋಧಕರಾಗಿದ್ದರು. ಆಮೇಲೆ ಎಂಥ ಕಷ್ಟ, ಬಡತನ, ತ್ರಾಸು ಇದ್ದರೂ ಕೂಡ ಯಾವಾಗಲೂ ಅವರು ಖುಷಿ ಖುಷಿಯಾಗಿ ಇದ್ದರು, ಆ್ಯಕ್ಟಿವ್ ಆಗಿದ್ದರು. ಆ ಒಂದು ಆ್ಯಕ್ಟಿವ್ನೆಸ್ ಇವತ್ತಿನ ಹುಡುಗರ ಕಡೆ ಸಿಗುವುದು ಭಾಳ ಕಷ್ಟ. ಅದಕ್ಕೆ ನಾವು ಹಳೆಯದನ್ನು ಮರೀಬಾರ್ದು, ಹೊಸದನ್ನು ಬಿಡಬಾರ್ದು. ಚೆನ್ನಾಗಿದ್ದರೆ, ಒಳ್ಳೇದಿದ್ರೆ ಅದು ಕೂಡ ನಾವು ಸ್ವೀಕಾರ ಮಾಡಬೇಕು. ಇವತ್ತಿನ ದಿನ 36 ವರ್ಷ ಮುಗಿಸಿ 37ನೇ ವರ್ಷಕ್ಕೆ ನಾವು ಕಾಲಿಡ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ನಾನು ನನ್ನ ಧರ್ಮಪತ್ನಿಯ ಪರಿಚಯ ಮಾಡಿಸ್ಬೇಕಾಗಿತ್ತು. ಆದರೆ ಏನಾಗಿದೆಯಪ್ಪ ಅಂತಂದ್ರೆ ಒಂದು ಸಣ್ಣ ರಿಕ್ವೆಸ್ಟು. ನಮ್ಮ ಚಿಕ್ಕ ಮಗಳು ಸಂಗೀತ ಶಿವಬೋಧ್ ಪತ್ತಾರ್ ಅಂತ ತಿಳ್ಕೊಂಡು, ಅವ್ರದ್ದು ಮನೆ ಇಲ್ಲೇ ನಮ್ಮ ಮನೆ ಹತ್ತಿರದಲ್ಲೇ ಇದೆ, ಸುಮಾರು 1 ಕಿಲೋಮೀಟ್ರ್ ಒಳಗಡೆನೇ ಇದೆ. ಆದರೆ ಅವರ ನಮ್ಮ ಶಿವಬೋಧ್ ಪತ್ತಾರ್ ನಮ್ಮ ಅಳಿಯಂದಿರ ತಂಗಿ ಡೆಲಿವರಿ ಆಗಿದೆ ಅವ್ರದ್ದು.
ನಮ್ಮ ಮಗಳದು ಡೆಲಿವರಿ ಆಗಿದೆ, 4 ತಿಂಗಳ ಮಗು ಇದೆ ಇವಾಗ. ನಮ್ಮ ಮನೆಯಲ್ಲೇ ಇದ್ದರು ಅವರು. ಆಮೇಲೆ ಈಗ ಅವರ ತಂಗಿಯವರು ಡೆಲಿವರಿ ಆಗಿದೆ, ಅವರಿಗೂ ಕೂಡ ಗಂಡು ಮಗು ಆಗಿದೆ. ಅವರನ್ನು ಆರೈಕೆ ಮಾಡಲಿಕ್ಕೆ, ಆ ಪಾಪುವನ್ನು ಬೆಳಗ್ಗೆ ಎರಿಲಿಕ್ಕೆ ಮಾಡಲಿಕ್ಕೆ ಬೇಕಲ್ಲ ಸಪೋರ್ಟ್ಗೆ, ಅದಕ್ಕೋಸ್ಕರ ನಮ್ಮ ಮಿಸ್ಸಸ್ಸು ಅಲ್ಲೇ ಇದ್ದಾರೆ ಅವ್ರ ಜೊತೆಗೆ. ಮೊದಲ ಒಂದು 8 ದಿವಸ ಆಸ್ಪತ್ರೆಯೊಳಗೆ ಜೊತೆಗಿದ್ದರು. ಆಮೇಲೆ ಮನೆಗೆ ಕರ್ಕೊಂಬಂದು ಇವಾಗ ಸುಮಾರು 8-10 ದಿನ ಆಯಿತು. ಇನ್ನೊಂದು 10-15 ದಿವಸ, ಒಂದು 15 ದಿವಸ, ಇನ್ನೊಂದು 15 ದಿವಸ ನಮ್ಮ ಮಿಸ್ಸಸ್ ನಂತರ ನನ್ನ ಧರ್ಮಪತ್ನಿ ಅಲ್ಲೇ ಇರ್ತಾರೆ, ಮಗುವನ್ನು ನೋಡ್ಕೊಳ್ಳಿಕ್ಕೆ ಬೇಕಂತ ತಿಳ್ಕೊಂಡು. ಅದಕ್ಕೋಸ್ಕರ ನಾನು ಹೇಳೋದೇನಪ್ಪ ಅಂದ್ರೆ, ನಾನು ಏನಪ್ಪ ಇವ ಹಿಂಗೆ ಹೇಳ್ತಾನಲ್ಲ ಅಂತ ದಯವಿಟ್ಟು ಅನ್ಬೇಡ್ರಿ. ಭಾಳ ಫ್ರ್ಯಾಂಕಾಗಿ ಮಾತಾಡೋ ಸ್ವಭಾವ ನಂದು, ಒಳಗೊಂದು ಹೊರಗೊಂದು ನನಗೆ ಆಗಿ ಬರುವುದಿಲ್ಲ. ನಾನು ಅದೇ ಥರ ಬೆಳೆದು ಬಂದಿದ್ದೀನಿ. ನನ್ನ ಧರ್ಮಪತ್ನಿ 36 ವರ್ಷ ಮುಗಿದು 37 ವರ್ಷ ಆದರೂ ಕೂಡ ಹೇಳಬೇಕಲ್ಲ, ನಾನು ಕೆಲವೊಂದು ವಿಚಾರಗಳು ನಾನು ಪ್ರಚುರಪಡಿಸ್ಬೇಕು, ಜನರಿಗೆ ಗೊತ್ತಾಗಬೇಕು ನಾವು ಹೇಗಿದ್ದೀವಿ ಅನ್ನೋದು. ಎಷ್ಟು ಎಷ್ಟು ನಾವು ಟ್ರಾನ್ಸ್ಪರೆಂಟ್ ಆಗಿರ್ತೀವಿ ನೋಡ್ರಿ, ಅಷ್ಟು ಆರಾಮಿರ್ತೀವಿ ನಾವು. ತಿಳ್ಕೊಡ್ರಿ ಹೇಳ್ತೀನಿ, ನನಗನ್ಸಿದ್ದು ಹೇಳ್ತೀನಿ, ನಾನು ಏನು ದೊಡ್ಡ ಪಂಡಿತ್ ಅಂತ ಹೇಳೋದಿಲ್ಲ. ನನಗನ್ಸಿದ್ದೇನು ಹೇಳೋದಂದ್ರೆ, ನಾವು ಎಷ್ಟು ಫ್ರ್ಯಾಂಕ್ ಆಗಿರ್ತೀವಿ ನಮ್ಮ ಹೆಂಡತಿ ಜೊತೆ ಆಗಲಿ, ಮಕ್ಕಳ ಜೊತೆ ಆಗಲಿ, ಸ್ನೇಹಿತರ ಜೊತೆ ಆಗಲಿ, ಬಂಧು ಬಾಂಧವರ ಜೊತೆ ಆಗಲಿ, ಎಷ್ಟು ನಾವು ಫ್ರ್ಯಾಂಕ್ ಆಗಿ ಟ್ರಾನ್ಸ್ಪರೆಂಟ್ ಆಗಿರ್ತೀವಿ ನೋಡ್ರಿ, ಅಷ್ಟು ಆರಾಮಿರ್ತೀವಿ ನಾವು. ಇದನ್ನು ದಯವಿಟ್ಟು ತಿಳ್ಕೊಬೇಕು. ನಾನು ಇವತ್ತಿನ ದಿವಸ ಭಾಳ ಆರಾಮದೀನಿ ಅನ್ಲಿಕ್ಕೆ ಕಾರಣ ಅಂತಂದ್ರೆ, ಇದೆಲ್ಲ ಮಾಡ್ಕೋತ ಬಂದಿದ್ದೀನಿ ಅಂತ. ಏನೋ ಒಂದಷ್ಟು ಭಗವಂತನ ಆಶೀರ್ವಾದ ಆಗಿದೆ ನನಗೆ. ಅದಕ್ಕೋಸ್ಕರ ನಾನು ಏನು ಹೇಳ್ತೀನಿ ಅಂತಂದ್ರೆ, ನಾನು ನೋಡ್ರಿ ನಿಮಗೆ ಹೇಳ್ಬೇಕಂತಂದ್ರೆ, ಇಷ್ಟು ವರ್ಷ ಆತಲ್ಲ ಮದುವೆಯಾಗಿ, ನನ್ನ ಹೆಂಡತಿಗೆ ಒಂದೇ ಒಂದು ದಿವಸ ಹಿಂಗೆ ಪಟ್ ಅಂತ ಒಂದು ಕಪಾಳಿಗೆ ಹೊಡೆದಿಲ್ಲ. ನಾನು ಒಂದು ದಿವಸ ನಮ್ಮ ಧರ್ಮಪತ್ನಿಯನ್ನು ಇಲ್ಲಿ ಪ್ರಚುರ ಪಡಿಸ್ತೀನಿ. ಬೇಕಾದರೆ ಯಾರು ಬೇಕಾದರೂ ಪ್ರಶ್ನೆಯನ್ನು ಕೇಳ್ಬೋದು, ಕಮೆಂಟ್ ಬಾಕ್ಸ್ನೊಳಗೆ ಕ್ವಶನ್ಸ್ ಕೇಳ್ಬೋದು ನಮ್ಮ ಮಿಸ್ಸಸ್ಗೆ. ನಾನು ನೋಡ್ರಿ, ಈಗ ಸಾಮಾನ್ಯವಾಗಿ ಸ್ತ್ರೀಯ ವಯಸ್ಸು ಕೇಳಬಾರ್ದು, ಪುರುಷನ ಸಂಪಾದನೆ ಕೇಳಬಾರ್ದು, ಅಂದರೆ ಸಂಬಳ ಕೇಳಬಾರ್ದು ಅಂತ ಹೇಳ್ತಾರೆ. ನಾನು ಹಾಗಿಲ್ಲ. ನಾನು ಹೇಗಿದ್ದೀನಪ್ಪ ಅಂತಂದ್ರೆ, ನನ್ನ ಸಂಬಳ ಎಷ್ಟದ ಅನ್ನೋದನ್ನು ನಮ್ಮ ಧರ್ಮಪತ್ನಿಯ ಮುಂದೆ ಯಾವಾಗಲೂ ಹೇಳ್ತಾನೆ ಇದ್ದೆ. ಜೊತೆಗೆ ನನ್ನ ಮಕ್ಕಳಿಗೂ ಕೂಡ ಗೊತ್ತಿತ್ತು ನಾನು ಓಪನ್ ಆಗಿರುವಂಥ ಮನುಷ್ಯ. ಯಾಕಂದ್ರೆ ನೋಡಿರಿ, ನನಗೆ ಬೇಕಾಗಿತ್ತು ಖರ್ಚಿಗೆ ಅಂತಂದ್ರೆ ಇಷ್ಟು ದುಡ್ಡು ನಾ ಖರ್ಚು ಮಾಡ್ಲಿಕ್ಕೆ ತೊಗೋತೀನಿ ಅಂತ ಪ್ರ್ಯಾಂಕಾಗಿ ಹೇಳುವಂಥ ಮನುಷ್ಯ. ಅದರಲ್ಲಿ ಏನು ಮುಚ್ಚಿಡುವುದು ಹೇಳ್ರಿ, ಮುಚ್ಚಿಡುವಂಥದ್ದು ಏನದ? ಅದಕ್ಕೆ ನಾನು ಎಲ್ಲರಿಗೂ ವಿನಂತಿಯನ್ನು ಮಾಡ್ಕೊಳ್ಳೋದು ಏನು ಅಂತಂದ್ರೆ, ನಾವೆಲ್ಲ ಸಾಧ್ಯ ಆದಷ್ಟು ಟ್ರಾನ್ಸ್ಪರೆಂಟಾಗಿ, ಆರಾಮಾಗಿ, ಹಗುರವಾಗಿರಬೇಕು. ನೋಡ್ರಿ, ನಮಗೆ ಸಮಸ್ಯೆಗಳು ಹೆಂಗೆ ಅದಾವಲ್ಲ ಹಂಗೆ ಪ್ರಪಂಚದಾಗ ಭಾಳ ಮಂದಿಗೆ ಎಲ್ಲರಿಗೂ ಸಮಸ್ಯೆಗಳು ಇದ್ದೇ ಇರ್ತಾವೆ. ಒಬ್ಬೊಬ್ಬರಿಗೆ ಒಂದೊಂದು ರೀತಿ ಸಮಸ್ಯೆ ಇರ್ತಾವೆ. ಕೆಲವರು ಸಮಸ್ಯೆಗಳು ಹೇಳ್ಕೊಳಕ್ಕೆ ಬಾರ್ದಂಗೆ ಇರ್ತದೆ. ಆದರೂ ಕೂಡ ಒಂದು 4-5 ಮಂದಿ ಆತ್ಮೀಯರನ್ನೋರಲ್ಲಿ ಆದರೂ ಕೂಡ ನಾವು ಹೇಳ್ಕೋಬೇಕು. ಅದರಿಂದ ನಮ್ಮ ಮನಸ್ಸು ಹಗುರಾಗ್ತದೆ. ಏನ್ರಿ, ನಾವು ಸಾಧ್ಯವಾದಷ್ಟು ಪ್ರಾಮಾಣಿಕವಾಗಿ ಜೀವನವನ್ನು ಮಾಡಿದರೆ ಭಾಳ ಆರಾಮಿರ್ತೀವಿ ನಾವು. ನಾನು ದೊಡ್ಡಸ್ತನ ಅಂತ ಹೇಳೋದಿಲ್ಲ, ಪ್ರಾಮಾಣಿಕತನವಾಗಿರೋದ್ರಿಂದ ನನಗೆ ಭಾಳಷ್ಟು ಅನುಕೂಲ ಆಗ್ಯದ ಅನ್ನೋದನ್ನು ನಾನು ಫ್ರ್ಯಾಂಕಾಗಿ ಹೇಳಿಕ್ಕೆ ಇಷ್ಟಪಡ್ತೀನಿ. ಹಾಗೂ ಈಗ ಉದಾಹರಣೆಗೆ ನನಗೆ ಇಬ್ಬರು ಹೆಣ್ಣು ಮಕ್ಕಳು, ನನಗೆ ಗಂಡಸು ಮಕ್ಕಳಿಲ್ಲ. ಇಲ್ಲ ಅನ್ನೋ ಬೇಜಾರು ನನಗೊಂದು ನಯಾಪಸಾದಷ್ಟು ಇಲ್ಲ. ಯಾಕಂತ ಕೇಳಿದರೆ ಗಂಡಾಗಲಿ ಹೆಣ್ಣಾಗಲಿ ಮಕ್ಕಳು ನಮ್ಮೂ ಅಲ್ಲವು. ದಯವಿಟ್ಟು ನಾನು ಇವತ್ತು ಹೇಳ್ತೇನೆ ನೋಡಿರಿ, ಅವು ಮಕ್ಕಳು ನಮ್ಮೂ ಅಲ್ಲ. ನಮ್ಮೂ ಆಗಿದ್ರೆ ನಮ್ಗೆ ಇಷ್ಟ ಬಂದಂಗೆ ನಾವು ಹಿಡಿತಿದ್ವಿ. ಗಂಡು ಹೆಣ್ಣು ಎತ್ತರ ಗಿಡ್ಡ ಬೆಳ್ಳಗ ಚಂದ ಹೆಂಗೆ ಬೇಕು ಹಂಗೆ ಹಿಡಿತಿದ್ವಲ್ಲ, ಅಥವಾ ನಮ್ಗೆ ಯಾವಾಗ ಬೇಕು ಅವಾಗ ಹಿಡಿತಿದ್ವಿ. ಅವು ಭಗವಂತನ ಮಕ್ಕಳು, ದೇವರ ಮಕ್ಕಳು, ನಮ್ಮ ಮಕ್ಕಳಲ್ಲ. ಆದ್ರೆ <clears throat> ನಾವು ನಮ್ಮ ಧರ್ಮಪತ್ನಿಯ ಹೊಟ್ಟೆಯೊಳಗೆ ಅವು ಹುಟ್ಟಿ ಬಂದಾವಪ್ಪ ಅಂದಮೇಲೆ ಅವುಗಳನ್ನು ಜೋಪಾನ ಮಾಡೋದು, ಅವುಗಳಿಗೊಂದು ಸರಿಯಾದ ಮಾರ್ಗವನ್ನು ತೋರಿಸೋದು, ಅವ್ರಿಗೆ ಒಳ್ಳೆಯ ಸಂಸ್ಕಾರವನ್ನು ಕೊಡುವುದು ಮತ್ತು ನಮ್ಮದು ಡ್ಯೂಟಿ ನಾವು ಪ್ರಾಮಾಣಿಕವಾಗಿ ಮಾಡಬೇಕು. ಅಷ್ಟೇ ನಮ್ಮ ಕೆಲಸ, ಬೇರೆ ಏನಿಲ್ಲ. ಅದನ್ನು ಭಾಳ ಹಚ್ಕೋಬಾರ್ದು, ನಾವು ಅತಿಯಾಗಿ ಹಚ್ಕೋಬಾರ್ದು. ಏನ್ರಿ, ಅಟ್ಯಾಚ್ಮೆಂಟು ಎಷ್ಟು ಇಂಪಾರ್ಟೆಂಟ್ ಐತೆ ನೋಡ್ರಿ, ಡಿಟ್ಯಾಚ್ಮೆಂಟು ಅಷ್ಟೇ ಇಂಪಾರ್ಟೆಂಟ್ ಐತಿ. ನಾನು ಒಂದು ವಿಷಯ ಹೇಳಿ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ನನಗೆ ಇಬ್ಬರು ಹೆಣ್ಣು ಮಕ್ಕಳು ಅಂತ ಹೇಳಿದ್ನಲ್ಲ, ಮೊದಲನೇದವಳು ಸಾಯಿ ಕೃಪಾ. ಅವ್ರನ್ನ ನೋಡಿದವರು ಒಬ್ಬರೇ, ಮುಂದೆ ಮಾತುಕತೆಯಾಗಿ ಮದುವೆ ಮಾಡ್ಕೊಂಡವರು ಒಬ್ಬರೇ. ಎರಡನೇದವ್ರು ನೋಡೇ ಇಲ್ಲ. ಎರಡನೇದವ್ರಿಗೆ ನಾವು ತೋರಿಸ್ಲಿಕ್ಕೆ ಕುಂದಿಸೋ ಪ್ರಸಂಗನೇ ಬಂದಿಲ್ಲ ನಮಗೆ. ಏನ್ರಿ, ಗಜೇಂದ್ರಗಡದವರು ಪ್ರಮೋದ್ ಪತ್ತಾರ್ ಅಂಥೇಳಿ, ಅವ್ರದ್ದು ಸರ್ಟಿಫಿಕೇಟ್ನೊಳಗೆ ಭೀಮಸೇನ್ ಮುದ್ಗಲ್ ಅಂತಿದೆ, ಸಾರಿ ಪತ್ತಾರಲ್ಲ ಮುದ್ಗಲ್ ಅಂತಿದೆ. ಅವ್ರದ್ದು ಪ್ರಮೋದ್ ಮುದ್ಗಲ್ ಕರೆಯುವ ಹೆಸರು. ಸಾಮಾನ್ಯ ಅವ್ರದ್ದು ಡಾಕ್ಯುಮೆಂಟ್ಸ್ನಾಗಿರೋದು ಭೀಮಸೇನ್ ಮುದ್ಗಲ್ ಅಂಥೇಳಿ. ಅವ್ರದ್ದು ಮನೆ ಇಲ್ಲೇ ಹತ್ತಿರದೊಳಗೆ ಕಟ್ಸ್ಯಾರ, ಮೊನ್ನೆ ಮೊನ್ನೆ ಮನೆ ಕಟ್ಸ್ಯಾರ. ಇಲ್ಲೇ 1 ಕಿಲೋಮೀಟ್ರ್ ಮ್ಯಾಲೆ ಒಂದು 10-20 ಹೆಜ್ಜೆ ಆಗ್ಬೋದು ಅಷ್ಟೇ. ಅವ್ರ ಮನೆಯನ್ನು ಭಾಳ ಸುಂದರವಾದ ಮನೆಯನ್ನು ಕಟ್ಸಿದ್ದಾರೆ. ಅವ್ರ ಹಿರಿಯ ಮಗಳು ನೋಡಿದ್ದು ಅವರೇ, ಮಾಡಿಕೊಂಡಿದ್ದು ಅವರೇ. ಇದನ್ನು ನಾನು ಅತ್ಯಂತ ಪ್ರಾಮಾಣಿಕವಾಗಿ ಯಾವ ದೇವರ ಒಂದು ನಾವು ಪ್ರಮಾಣ ಮಾಡಿ ಹೇಳಂದ್ರೂ ಹೇಳ್ತೀನಿ. ಸುಳ್ಳು ಹೇಳೋದ್ರಿಂದ ಏನು ಫಾಯ್ದೆ ಅದ ಹೇಳ್ರಿ. ಆಮೇಲೆ ಅವ್ರು ಚೆನ್ನಾಗಿದ್ದಾರೆ. ಮೊದಲನೇದೊಂದು ದರ್ಶ್ ಅನ್ನುವಂಥ ಗಂಡು ಮಗು ಆಗ್ಯದ, ಅವ 10 ವರ್ಷದವನ 11 ವರ್ಷದವ ಅದಾನ ಇವಾಗ. ಆಮೇಲೆ ಎರಡನೇದ್ದು ಆಕೆಗೆ ನೋಡ್ರಿ ಅವಳಿ ಜವಳಿ ಆಯಿತು, ಗಂಡು ಮಕ್ಕಳು ಎರಡೂ ಗಂಡಾಗಿಬಿಟ್ಟು ಅವ್ರಿಗೆ, ಎರಡು ಗಂಡು ಮಕ್ಕಳು, ಇಬ್ಬರು ಆರೋಗ್ಯವಾಗಿದ್ದಾರೆ. 3 ಮಂದಿ ಗಂಡಸು ಮಕ್ಕಳು, ಗಂಡ ಹೆಂಡತಿ, ಒಂದು ಒಳ್ಳೆ ಮನೆ ಕಟ್ಸಿದ್ದಾರೆ, ಚೆನ್ನಾಗಿದ್ದಾರೆ, ಒಳ್ಳೆ job, online business, online duty ಮಾಡ್ತಾರೆ, ಚೆನ್ನಾಗಿದ್ದಾರೆ, ಒಳ್ಳೆ ಸಂಬಳ ಇದೆ ಅವರಿಗೆ. ಇನ್ನು ಎರಡನೇದು ನೋಡ್ರಿ, ಎರಡನೇದು ಸಂಗೀತ ಶಿವಬೋಧ್ ಪತ್ತಾರ್ ಅಂತ, ಅವರು ಮೂಡಲಗಿಯವರು. ಏನ್ರಿ, ಅವ್ರದ್ದು ಕೂಡ ನೋಡ್ರಿ, ನೋಡಿದ್ದು ಅವರೇ, ಮಾಡ್ಕೊಂಡಿದ್ದು ಅವರೇ. ಮೊದಲೇ ತರಿ ಸುಳ್ಳು ಹೇಳೋದಿಲ್ಲ ನಾನು. ನಮ್ಮ ಎರಡನೇ ಮಗಳಿಗೂ ಹಾಗೆ ಸೇಮ್ ಟು ಸೇಮ್ ನೋಡಿದ್ದು ಅವರೇ, ಮಾಡ್ಕೊಂಡಿದ್ದು ಅವರೇ. ಇದನ್ನು ಯಾಕೆ ಹೇಳ್ತೀನಿ ಅಂದರೆ, ನಾವು ಎಷ್ಟು ಟ್ರಾನ್ಸ್ಪರೆಂಟ್ ಆಗಿರ್ತೀವಿ ಅಷ್ಟು ಆರಾಮಾಗಿರ್ತೀವಿ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದು ದಯವಿಟ್ಟು ನನ್ನ ದೊಡ್ಡಸ್ತನ ಅಂತ ತಿಳ್ಕೊಬೇಡ್ರಿ. ನಾನು ಹೃದಯ ತುಂಬಿ ಹೇಳ್ತಾ ಇದ್ದೀನಿ, ಅಹಂಕಾರದಿಂದ ಹೇಳ್ತಾ ಇಲ್ಲ ಅಂಥೇಳಿ ನನ್ನ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.
ಮುಂದಿನ ವಿಡಿಯೋದೊಳಗೆ ನಾನೇನು 13ನೇ ವಿಡಿಯೋದಲ್ಲಿ ಅರ್ಧಕ್ಕೆ ಬಿಟ್ಟಿದ್ದೆ, ಅದನ್ನು ಕಂಟಿನ್ಯೂ ಮಾಡ್ತೀನಿ. Thank you sir. ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿರಿ, ಆಮೇಲೆ ಶೇರ್ ಮಾಡಿರಿ, ಆಮೇಲೆ ಲೈಕ್ ಮಾಡಿರಿ, ಇನ್ನೊಬ್ರಿಗೂ ಕೂಡ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊ ಅಂತ ಹೇಳ್ರಿ ಅಂತ ಹೇಳ್ತಾ ನನ್ನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ sir. Thank you sir, thank you very much.